ಹೋಗಿದ್ನ ಇಲ್ಲ? ನಿಮ್ಮ ಹಳೇದವ್ರು ಹೊಕ್ಕಾರ ಇಲ್ಲ ಅತ್ತಿ ಮನೆಗೆ? ಏನು ಇತ್ತಾಗ ತಂದು ಇಟ್ಕೊಂತೀರ ನೀವು? ಹಂಗೆ ಭಾಳ ಇದಿರಿ ನೀವು ಕೊಂಡಗುಳ್ಯಾಗ. ಹಳೇದವ್ರನ್ನ ಇಲ್ಲಿ ತಂದು ಇಟ್ಕೊಳ್ಳೋ ಹಂಗೆ ಅಂಥ ಮನಿನ ಭಾಳ ಅದಾವ ಇಲ್ಲಿ. ಹಳೇದವ್ರನ್ನ ಊರು ಹಿರಿತಾನ ಮತ್ತು ಅಂಥವ್ರ ಭಾಳ ಮಂದಿ ಅದಾರ, ಹೌದಿಲ್ಲ? ಹಳೆ ಹೋಗಿದ್ದ ಎಲ್ಲಿಗೆ? ಅತ್ತಿ ಮನೆಗೆ. ಅತ್ತಿ ಕರಿಗಡುಬು ಮಾಡಿದ್ಲು. ಇದು ದಿನ ಹ್ಯಾಂಡ್ ತೀತಿಲ್ಲ ಇದು. ರೊಟ್ಟಿ ಪುಂಡೆ ಪಲ್ಯ ಚಟ್ನಿ ಮೊಸರು ಕೊಟ್ಟು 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 ಹೈರಾಣಾಗಿತ್ತು ಅದಕ್ಕೆ. ದಿನ ಅದ ಹೊಟ್ಟೊಂಡಟ್ಟಿಗೆ ಎರಡು ಬಿಸಿ ರೊಟ್ಟಿ ಮಾಡ್ತಿದ್ಲು, ತಾಟಿಗೆ ಹಾಕ್ತಿದ್ಲು. ಅತ್ತಿ ಕರಿಗಡುಬು ಮಾಡಿದ್ಲು, ಭಾಳ ಚಂದಿದ್ದು. ಊಟ ಮಾಡಿದ ಬಂದು, ಅತ್ತಿಯರ ಏನು ಚಂದ ಮಾಡಿರಿ, ಹಾಂ ನನ್ನ ಹೆಂಡತಿ ಒಂದಿನ ಇಷ್ಟು ಚಲೋ ಮಾಡಿಲ್ಲ, ಹಾಂ ಅಷ್ಟು ಚಲೋ ಮಾಡಿರಿ ಬಿಡ್ರಿ ಅಂತಂದ. ಅತ್ತಿಯರ್ ಇದಕ್ಕೆ ಏನಂತಾರೆ? ಕರಿಗಡುಬು ಅಂತಾರೆ ಪಾಳ್ಯ ಅನ್ಲಕ್ಕೆ. ಕರಿಗಡುಬು ಅಂತಾರೆ. ಹೌದನ್ರಿ ಅತ್ತೆಯರ್. ಉಂಡ ಕೈ ತಕ್ಕೊಂಡ ಮತ್ತು ಅತ್ತಿಯರ್ ಇದಕ್ಕೆ ಏನಂತಾರಲ್ರಿ ಮಾಡಿದ್ರಲ್ಲ, ಕರಿಗಡಬಾಯಪ್ಪ ಅನ್ಲಕ್ಕೆ. ಹೌದನ್ರಿ. ಮತ್ತು ಶರ್ಟ್ ಪರ್ಟ್ ಹಾಕೊಂಡು ಹೋಗಕ್ಕೆ ಅತ್ತಿಯರಿನ ಬರ್ಲ್ರಿ ಅಂದ. ಅತ್ತಿಯರ್ ಅದು ಏನೋ ಮಾಡಿದ್ರಲ್ಲ ಊಟಕ್ಕೆ, ಕರಿಗಡವ ನೀನು ಮಣ್ಣಾಗಿಟ್ಟು ಬರ್ಲಿ ಅನ್ಲಕ್ಕಿ. ಅಂದಕ್ಕೂನ ಹೌದನ್ರಿ ಅತ್ತಾರ. ಆಯ್ತು ಅಂದ್ರೆ ನನ್ನ ಹೆಂಡ್ತಿಗೆ ಇದನ್ನ ಹೋಗಿ ಹೇಳ್ತೇನೆ ರೀ ಅಂತಂದವ. ಏ ನನಕಿನ ಬಲ ಮಾಡ್ತಾಳಕಿ, ಭಾಳ ರುಚಿ ಮಾಡ್ತಾಳೆ ಕರಿಗಡಬು ಮಾಡೋದ್ರಾಗ ಅಂದ್ರೆ ಭಾಳ ಶಾಣೆಕಿ ನನ್ನ ಮಗಳು ಅಂತ ಅಂದ್ಲಂತ ಅತ್ತಿ. ಮತ್ತು ಹೊಸ್ಲು ದಾಟಿ ಕಾಲಾಗಿನ ಹಾಕೊಂಡು ನೋಡಿ ಅತ್ತಿಯರ ಅದೇನ ಮಾಡಿದ್ರಲ್ರಿ ಕರಿಗಡಬ ನಿನ್ನ ಕೋಡಿ ಅನ್ಲಕಿ. ಎಟ್ಟರ ಮರು ಇರ್ಬೇಕು ಇದಕ್ಕೆ ನಾನು ಹಳೆಯಾಗಲ್ಲ. ಓಟು ದೂರ ಹೋದ. ಅತ್ತಿಯರ ಏನ ಮಾಡಿದ್ರಲ್ಲ ಉಣ್ಣಾಕ, ಕರಿಗಡಬ ನೀನು ಮಣ್ಣಾಗಿಟ್ಟು ಬರ್ಲಿಲ್ಲ ಆಕಿ. ಕರಿಗಡಬ ಅಲ್ಲ, ಕರಿಗಡಬು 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 ಅನ್ಕೋತೋದು ಹೆಂಡತಿಗೆ ಹೇಳ್ಬೇಕಲ್ಲ, ಅಷ್ಟು ರುಚಿಯಾಗಿದ್ದು ಅತ್ತಿ ಮಾಡಿದ್ದು. ಅಂದ್ಕೊನ ಕರಿಗಡಬು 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 ನೆನಪಿಟ್ಕೊಂಡು ಹೋಗ್ಬೇಕವ, ಹೆಂಡತಿಗೆ ಹೇಳ್ಬೇಕಲ್ಲ. ಕರಿಗಡಬು ಕರಿಗಡಬು ಅನ್ಕೋತ ಒಂದೊಂದು ಅಕ್ಷರ ತಪ್ಪು ಕರಿಬಡಿಗೆ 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 ಅಂತಿದ್ದ ಹಂಗೆ ಕರಿಗಡಬಿ ಕರಿಗಡಬ ಕರಿಬಡಿಗೆ ಕರಿಗಡಬ ಅಂತಿದ್ದ. ಒಟ್ಟು ಸರ್ಕಾರದ ರೋಡ್ ಸರಿ ಮಾಡಿದ್ದಿಲ್ಲ, ಇಲ್ಲಿ ಹೆಂಗೆ ಅದಾವಲ್ಲ ಹಂಗಿತ್ತು. ಎಡು ಕೇಸ್ ಬಿದ್ದು ಬಿಟ್ಟನ್ರಿ ಒಂದು ತೆಗ್ಗಿನಾಗ, ಹೈಂಕ್ ಅಂದ್ಬಿಟ್ಟ ಅಲ್ಲಿ. ಕರಿಗಡಬ ನೆನಪು ಬರ್ತ ತೆಗ್ಗಿನಿಂದ ಮ್ಯಾಗ ಹತ್ತಿದ, ಹೈಂಕ್ ಹುಯಿಂಕ್ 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 ಅನ್ಕೋತ ಒಂದು ಮನೆಗೆ ಹುಯಿಂಕ್ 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 ಆತ. ಹೆಂಡತಿಗೆ ಬಂದ ಮನೆಗೆ, ಏ ಸರಿ ಮೊದಲು ಹುಯಿಂಕ್ ಮಾಡಂದ. ಹುಯಿಂಕ್ ಮಾಡ, ಅಯ್ಯೋ ಇದೇ ಅಂತ ಹೊಸ ಊಟ ತಂದೈತಿ, ಇದರ ಮಣ್ಣಾಗಿಟ್ಟು ಬರ್ಲಿ ಅಂದಕಿ. ಹಾಂ ಏ ನಿಮ್ಮ ಅವ್ವ ಹೇಳ್ಯಾಳ ನನ್ನ ಮಗಳು ನನಕಿನ ಬಲ ಮಾಡ್ತಾಳ್ರಿ ಹಳೇದವ್ರು ಅಂತ ಹೇಳ, ಮತ್ತು ಹುಯಿಂಕ್ ಮಾಡು ಎಲ್ಲ ಸಾಮಾನು ತರ್ತೀನಿ. ಅಲ್ಲ ಅದಕ್ಕೆ ಸಾಮಾನು ಏನು ಏನು ಬೇಕಕ್ಕ ಹೇಳಾರ ಹೇಳು ಅಂದಕಿ. ಏ ಇಲ್ಲ ನಿಮ್ಮ ಅವ್ವ ಒಟ್ಟು ಮಾಡಿದ್ಲು ಒಟ್ಟು ಮಾಡಿ ಭಾರಿ ಮಜಾ ಮಾಡ್ತೀಯಂತ ಹುಯಿಂಕ್ ಮಾಡು. ಹುಯಿಂಕ್ ಕೇಳೇ ಇಲ್ಲ, ಎಲ್ಲಿಂದ ಮಾಡ್ಬೇಕಕ್ಕಿ? ಏ ನನಗೆ ಗೊತ್ತಿಲ್ಲ ಹುಯಿಂಕ್ ಬೇಕು ಇವತ್ತು ರಾತ್ರಿ ಅಂದಂತ. ಸುಮ್ಮ ಅನ್ಲಕ್ಕಿ ಹುಯಿಂಕ್ ಬೇಕಂತೀವ ಆಕಿ ಮಾಡಕ್ಕೆ ಬರ್ಲಂತಕಿ, ಹುಯಿಂಕ್ ಬೇಕಂತ ಮಾಡಕ್ಕೆ ಬರ್ಲಂತೆ. ನಿಮ್ಮವ್ ನನಕಿನ ಬಲ ಮಾಡ್ತಾಳೆ ಹೋಗ್ರಿ ಹಳೆದೇವ್ರಂತ ಕಳಿಸಾಳಕಿ, ನಿನಗೆ ಮಾಡಕ್ಕೆ ಬರಲ್ಲ ಅಂತ ಬೆನ್ನಾಗ ಒಂದು ನಾಲ್ಕು ಏಟು ಹೇರಿದೀನಿ ರೀ. ಆ ಬೆನ್ನು ಅನ್ನೋದು ಬಾಸುಂಡೆ ಆಯ್ತು, ಕಪಾಳ ಅನ್ನೋದು ಬಾಸುಂಡೆ ಆಯ್ತು. ಈಕೆ ರೊಯ್ ಅಂತ ಅಳ್ಕೋತ ಕೂತ್ಲು ಹ್ಞೂ ಅಂತಂದು. ಹೆಂಡತಿ ಬಾಜು ಮನೆ ಅಮ್ಮಗಳು ಇರ್ತಾರಲ್ಲ, ಅಜ್ಜಿಗಳು, ಅಯ್ಯಯ್ಯವ್ವ ಯಾಕೆ ಅಳಕತ್ತೆ ಕೋಡಿ, ಏನಾಯ್ತು? ಇಲ್ಲಿ ನೋಡ್ರಿ ಅಜ್ಜಿ ಹಂಗೆ ಹೊಡೆದಾರ, ಹಾಂ ಹುಯಿಂಕ್ ಬೇಕಂತ, ಎಲ್ಲಿ ತೆಗಿಯತ್ತಾಗ ಅಂತಂದು. ಏಯವ್ವ ಇದೇನು ಕರ್ಗಡ್ಬೇಕಾದ ಏಯವ್ವ ಬೆನ್ನು ಅನ್ನೋದು, ಹಾಂ ಅದ ನೋಡ್ರಿ ಅಂತಂದ್ಬಿಟ್ಟ, ಅದ ನೋಡ್ಬೇ ಅಂತ. ಈಕೆ ಎದ್ದಕ್ಕನೆ ಬಿಟ್ಟು ನೋಡು ಕಪಾಳಕ್ಕೆ, ಏ ನೀನು ಮಣ್ಣಾಗಿಟ್ಟು ಮಡಿಚಿ ಬರಲಿ, ಮೊದಲ ಕರಿಗಡ ಬಂದಿದ್ದ ಮಾಡಿ ಹಾಕ್ತೀನಿ, ನೀನು ಮಾರ್ಯಾಗ ಮಣ್ಣಾಗಿಡ್ದ ಅಂದಕಿ. ಬದುಕು ಸದು ಉಪಯೋಗ ಹೇಗೆ ಆಗಬೇಕು, ಯಾವ ನಿಟ್ಟಿನಲ್ಲಿ ನಮ್ಮ ಬದುಕು ಇರಬೇಕು, ಜೀವನ ಹೇಗೆ ಸಾಗಿಸ್ಬೇಕು ಅನ್ನುವಂಥ ವಿಚಾರಗಳನ್ನು ನಾವೆಲ್ಲ ಮೊನ್ನೆಯಿಂದ ನಿನ್ನೆವರೆಗೆ ನೋಡ್ತಾ ಬಂದಿರತಕ್ಕಂಥದ್ದು. ಯಾವುದು ಈ ಭೂಮಿಗೆ ಕೊಟ್ಟು ಹೋಗಬೇಕು ಅಂತ, ಯಾವುದು ಈ ಜಗತ್ತಿಗೆ ಕೊಟ್ಟು ಹೋಗಬೇಕು, ನಾವೆಲ್ಲವನ್ನು ತೆಗೆದುಕೊಳ್ಳುತ್ತೀವಿ. ಭಗವಂತ ಎಲ್ಲ ಕೊಟ್ಟಿದ್ದಾನೆ, ನಾವೆಲ್ಲ ತೆಗೆದುಕೊಂಡು ಕುಂದಿರ್ತೀವಿ. ಅಂದರೆ ಬರೀ ಸ್ವೀಕಾರ ಮಾಡ್ತೀವಿ, ತಗೋತೀವಿ. ಮರು ಜಗತ್ತಿಗೆ ಏನು ಕೊಡಬೇಕು ಆ ವಿಚಾರವನ್ನು ಇವತ್ತು ನಾವು ನೀವೆಲ್ಲ ನೋಡೋಣ. ಏನಾದರೂ ನಾವು ಜನರಿಗೆ ಕೊಡಬೇಕಾಗಿತ್ತು ಅಂದ್ರೆ, ಜಗತ್ತಿಗೆ ಕೊಡಬೇಕು ಆಗಿತ್ತಂತಂದ್ರೆ ಶಾಶ್ವತವಾಗಿರ್ತಕ್ಕಂಥದ್ದನ್ನು ನಾವು ಕೊಡಬೇಕು. ಶಾಶ್ವತ ಉಳಿಬೇಕಲ್ಲ, ಅಂತಹದ್ದೊಂದು ಕೆಲಸ ಕಾರ್ಯ ಆ ಈ ಜಗತ್ತಿಗೆ ಕೊಡುಗೆಯನ್ನು ಕೊಡಬೇಕು. ನಾವು ಏನು ಕೊಡಬೇಕು ಮತ್ತು ಆ ಜಗತ್ತಿಗೆ? ದಯೆ, ದಾನ, ಸಹಾಯ, ಇವೆಲ್ಲ ಕರಿತೀವಲ್ಲ ನಾವು. ದಾನ, ದಯೆ, ಸಹಾಯ, ಒಳಿತನ್ನು ಬಯಸುವುದು. ಯಾವುದು ಈ ಜಗತ್ತಿಗೆ ಕೊಡಬೇಕು ಅಂತಂದರೆ ದಾನ, ದಯೆ, ಸಹಾಯ, ಇವು ಮೂರನ್ನು ಕೊಡಬೇಕು. ವ್ಯಕ್ತಿತ್ವ ಹೇಗೆ ಬದಲಾಗ್ತೈತೆ ಅಂತ ತಿಳ್ಕೋಬೇಕು ನಾವು. ಮೂರನ್ನು ಕೊಡಬೇಕು. ದಾನ ಕೊಟ್ಟರೆ ಏನಾಗ್ತೈತಿ? ದಯೆ ತೋರಿಸಿದ್ರೆ ಏನಾಗ್ತೈತಿ? ಸಹಾಯ ಮಾಡಿದ್ರೆ ನಾವು ಎಂಥ ಎಂಥವ್ರಾಗ್ತೀವಿ? ನಮ್ಮ ವ್ಯಕ್ತಿತ್ವ ಎಂಥದ್ದಾಗ್ತೈತಿ? ನಮ್ಮ ವ್ಯಕ್ತಿತ್ವ ರೂಪಿಸ್ಕೋಬೇಕಾಗಿತ್ತು ಅಂತಂದರೆ ಒಂದಿಷ್ಟು ಒಳಿತನ್ನು ಮಾಡಬೇಕು ಸಮಾಜಕ್ಕೆ ಅಂತ ಹೇಳ್ತಾರೆ. ಒಂದಿಷ್ಟು ಒಳಿತನ್ನು ಮಾಡಬೇಕು.
ಜೀವನ ಪೂರ್ತಿ ಒಳಿತನ ಮಾಡಂತ ಹೇಳಲಿಲ್ಲ ಯಾರು. ನಾವು ಇದ್ದ ಬದುಕಿನೊಂದಿಗೆ, ಸಂಸಾರದೊಂದಿಗೆ, ಹೆಂಡರೊಂದಿಗೆ, ಮಕ್ಕಳೊಂದಿಗೆ, ಬೀಗರೊಂದಿಗೆ, ಬಿಜ್ಜರೊಂದಿಗೆ ಒಂದಿಷ್ಟು ದಯೆ ಮಾಡ್ಕೋಬೇಕು. ದಯಾಗುಣ ಇರಬೇಕು ಮನಸ್ಸೊಳಗೆ, ಸಹಾಯದ ಗುಣ ಇರಬೇಕು, ದಾನದ ಗುಣ ಇರಬೇಕು. ಎಲ್ಲವೂ ಕೂಡ ಈ ಜೀವನಕ್ಕೆ ಬಹಳ ಅತ್ಯ ಅವಶ್ಯಕವಾಗಿರ್ತಕ್ಕಂಥ ಮೌಲ್ಯಗಳು. ಯಾವುದೂ ಅಸಾಮಾನ್ಯ ಅಲ್ಲ. ಎಲ್ಲವೂ ಕೂಡ ನಮ್ಮ ವ್ಯಕ್ತಿತ್ವ ಬದಲಾವಣೆ ಮಾಡ್ತಕ್ಕಂತಹ ಕೆಲಸಗಳು ಬರ್ತಾವು. ಈ ಜಗತ್ತಿಗೆ ಒಂದಿಷ್ಟು ಕೊಡುವು ಬರ್ತವೆ, ಒಂದಿಷ್ಟು ನಾವು ತೆಗೆದುಕೊಳ್ಳುವು ಬರ್ತವೆ. ಯಾವುದು ಜಗತ್ತಿಗೆ ಕೊಡಬೇಕು, ಯಾವುದು ಜಗತ್ತಿನಿಂದ ನಾವು ತಗೋಬೇಕು ಅನ್ನುವಂಥದ್ದು ತಿಳ್ಕೋಬೇಕು ನಾವು. ಭಗವಂತ ಎಷ್ಟೆಲ್ಲ ಕೂಡ ನಮಗೆ ಕೊಡ್ತಾನ, ನಾವು ತಗೊಂಡು ಕುಂದಿರ್ತೀವಿ. ಸರಿಯಾದ ಸದುಪಯೋಗ ಮಾಡ್ಕೊಳ್ಳೋಕೆ ಬರುವುದಿಲ್ಲ ನಮಗೆ. ಸರಿಯಾದ ಸದು ಉಪಯೋಗ ಐತಲ್ಲ, ಅದನ್ನು ನಮಗೆ ಮಾಡ್ಕೊಳಕ್ಕೆ ಬರುವುದಿಲ್ಲ. ಎಲ್ಲವೂ ನಮ್ಮಲ್ಲೇ ಇದೆ. ಅದನ್ನೊಂದು ಸ್ವಲ್ಪ ಹಿಂಗೆ ತೆಗೆದು ನೋಡಬೇಕು, ಒಡೆದು ನೋಡಬೇಕು, ಸ್ವಚ್ಛದಿಂದ ಶುದ್ಧ ಮನಸ್ಸಿನಿಂದ ಅದನ್ನು ಹೃದಯದೊಳಗೆ ಅದನ್ನು ತೆಗೆದು ನೋಡಬೇಕು ನಾವು. ಅಂದ್ರೆ ನಮ್ಮಲ್ಲಿ ನಾವು ಹುಡುಕುವುದೈತಲ್ಲ, ಅದೇ ನಿಜವಾದ ಜೀವನ ಅಂತ ನಾವು ತಿಳ್ಕೋಬೇಕು. ನಮ್ಮಲ್ಲಿ ನಾವು ಹುಡುಕಬೇಕು, ನಮ್ಮಲ್ಲಿ ನಾವು ಹುಡುಕೋಬೇಕು. ಅರಿತರೆ ಶರಣ ಮರಿದೊಡೆ ಮಾನವ ಅಂತ ತಿಳ್ಕೊಂಡು ಒಂದು ಗಾದೆ ಮಾತಿದೆ. ಅರಿತ್ರ ಅವನೇ ಶರಣಾಗ್ತಾನ, ಮರೆತ್ರೆ ಅವನೇ ಮರೆದೊಡೆ ಮಾನವ. ಎಷ್ಟೆಲ್ಲ ಆಗಿ ಎಷ್ಟೆಲ್ಲ ವಾಕ್ಯಗಳು ಹೇಳ್ತಾರೆ, ವಚನಗಳು ಹೇಳ್ತಾರೆ, ಶ್ಲೋಕಗಳು ಹೇಳ್ತಾರೆ, ಗಾದೆ ಮಾತುಗಳು ಬರ್ತವೆ. ಯಾಕೆ ಇವೆಲ್ಲ ಮಾಡಿಟ್ಟು ಹೋದರು ಅಂತಂತಂದ್ರೆ ಇವರು ತಿದ್ದುಕೊಳ್ಳಿ, ಇವರು ಸರಿಯಾಗಲಿ, ಧರ್ಮದಿಂದ ನಡೀಲಿ, ಒಳಿತನ್ನು ಮಾಡಿಕೊಳ್ಳಿ, ಕೆಟ್ಟದ್ದು ಬಿಡಲಿ ಅನ್ನುವಂಥ ದೆಸೆಯಿಂದ ಅನೇಕ ವಚನಶಾಸ್ತ್ರಗಳು, ಶ್ಲೋಕಾದಿಗಳು, ವೇದ ಉಪನಿಷತ್ತುಗಳು ಎಷ್ಟೆಲ್ಲ ಇಲ್ಲಿ ಭೂಮಿ ಮ್ಯಾಗ ಅನೇಕ ರೀತಿಯಗಳು ಪುಸ್ತಕಗಳಿದ್ದಾವೆ, ವೇದಗಳಿದ್ದಾವೆ, ಶಾಸ್ತ್ರಗಳಿದ್ದಾವೆ, ಹ್ಞೂ ಎಲ್ಲವೂ ಕೂಡ ಇದೆ. ಆದರೆ ಉಪಯೋಗ ಇಲ್ಲ. ಒಂದು ಸ್ವಲ್ಪ ಆತ್ಮಾವಲೋಕನ ಮಾಡ್ಕೋಬೇಕು. ಯಾರೊಂದಿಗೆ ಹೆಂಗಿರಬೇಕು, ಯಾರ ಜೊತೆಗೆ ಹೆಂಗಿರಬೇಕು, ಬದುಕು ಹೆಂಗೆ ಮಾಡಬೇಕು, ಸಂಸಾರದ ಬದುಕು ಹೆಂಗೆ ಮಾಡಬೇಕು, ಭಾಳ ವಜ್ಜಿ ಅದ. ಅದನ್ನು ಸ್ವಲ್ಪ ತಿಳ್ಕೋಬೇಕಂತಾರೆ ಅವರು. ತಿಳ್ಕೋಬೇಕು, ತಿಳ್ಕೋಬೇಕು, ಪಡ್ಕೋಬೇಕು, ಅರ್ಕೋಬೇಕು ಅಂತ ಹೇಳ್ತಾರೆ. ಅರಿವು ಮೂಡಿಸ್ಕೋಬೇಕು. ನಮ್ಮಲ್ಲಿ ನಾವು ಅರಿವಿನ ಜಾಗೃತಿ ಮೂಡಿಸ್ಕೋಬೇಕು ಅಂತಂದರೆ ಒಂದಿಷ್ಟು ದಾನ ಮಾಡಬೇಕು, ಒಂದಿಷ್ಟು ಧರ್ಮ ಕಾರ್ಯಗಳಲ್ಲಿ ತೊಡಗಬೇಕು, ಒಂದಿಷ್ಟು ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಬೇಕು ಬಡಬಗ್ಗರಿಗೆ ಅನ್ನುವಂಥ ಮಾಡಬೇಕು. ಯಾವುದು ಜಗತ್ತಿನಿಂದ ನಾವು ತಗೋಬೇಕು ಅನ್ನುವಂಥದ್ದು ನಾವು ತಿಳ್ಕೊಳಕತ್ತೀವಿ. ಧರ್ಮಕ್ಕೆ ಅನ್ಯಾಯ ಮಾಡಬಾರ್ದು ಅಂತ ಹೇಳ್ತಾರೆ. ದಾನ ಮಾಡಬೇಕು, ಧರ್ಮ ಮಾಡಬೇಕು, ಪರೋಪಕಾರ ಮಾಡಬೇಕು.
ಪರೋಪಕಾರಾರ್ಥ ಮಿದಂ ಶರೀರಂ ಅಂತ ಹೇಳ್ತಾರೆ. ಎಲ್ಲವೂ ಕೂಡ ಈ ಜಗತ್ತಿನ ಮೇಲೆ ಪರರಿಗದೆ, ಪರರ ಉಪಕಾರಕ್ಕಾಗಿ ಇದೆ. ಆದರೆ ಮನುಷ್ಯ ಅದು ಸ್ವಾರ್ಥಕ್ಕೆ ಇದೆ, ಸ್ವಾರ್ಥಕ್ಕೆಲ್ಲ ಕೂಡ ಬಳಸ್ಕೊಂತಾನ, ವಿಚಾರ ಮಾಡೋದಿಲ್ಲ. ಸ್ವಾರ್ಥ ತುಂಬಿದ ಜಗತ್ತಿನಲ್ಲಿ ಏನೇನೋ ನಡೆದು ಹೋಗ್ತಾವೆ, ಏನೇನೋ ನಡೆದು ಹೋಗ್ತಾವೆ. ಬದುಕಿಗೆ ಬೆಲೆ ಬರಬೇಕಾಗಿತ್ತು ಅಂತಂದ್ರೆ ಜಗತ್ತಿಗೆ ಒಂದು ಸ್ವಲ್ಪ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕು. ವಿಸ್ಮಯದ ಬದುಕಾಗ್ತೈತಿ, ಬೆಳಕಿನ ಬದುಕಾಗ್ತೈತಿ, ಪ್ರಜ್ವಲವಾಗಿರ್ತಕ್ಕಂಥ ಬೆಳಕು, ಬದುಕಿನ ಬೆಳಕು ಅದು ನಮ್ಮದಾಗ್ತೈತಿ ಅನ್ನುವಂಥದ್ದು ದೆಸೆಯಿಂದ ನಾವು ದಾನವನ್ನು ಮಾಡಬೇಕು. ಪುಣ್ಯ ಗಳಿಸ್ಕೋಬೇಕಲ್ಲ. ಪುಣ್ಯ ಗಳಿಸ್ಕೋಬೇಕಾಗಿತ್ತು ಅಂತಂದ್ರೆ ಸಂತ್ಯಾಗ ಸಿಗುವ ವಸ್ತು ಅಲ್ಲ ಅದು, ನಮ್ಮ ದೇಹದಿಂದ ದುಡಿತಕ್ಕಂಥದ್ದು, ಧರ್ಮ ಕಾರ್ಯಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದು, ಅದರಿಂದ ಪುಣ್ಯ ಬರ್ತದೆ ಹೊರತಾಗಿ ಏನೆಲ್ಲ ಮಾಡಿದರೆ ಪುಣ್ಯ ಬರಲಿಕ್ಕೆ ಸಾಧ್ಯ ಇಲ್ಲ. ಸಂಪತ್ತಿಗೆ ಬೆನ್ನು ಹತ್ತುತ್ತಿದ್ದೀವಿ ನಾವು. ಸಂಪತ್ತಿದೆಯಲ್ಲ, ಸಂಪತ್ತಿಗೆ ಮಾರು ಹೋಗ್ತೀವಿ, ಸಂಪತ್ತಿಗೆ ಬೆನ್ನು ಹತ್ತುತ್ತೀವಿ, ದಯೆ ಬಿಟ್ಟೀವಿ, ಧರ್ಮ ಬಿಟ್ಟೀವಿ, ದಾನ ಬಿಟ್ಟೀವಿ. ಯಾವುದು ಮಾಡಕತ್ತೀವಿ ನಾವು? ಯಾವುದೂ ಇಲ್ಲ. ಯಾಕಂತಂದ್ರೆ ನಿಮ್ಮ ನಿಮ್ಮ ಲೋಕದೊಳಗೆ ನೀವು ಅದೀರಿ, ದಾನ ಮಾಡ್ತಾ ಇಲ್ಲ, ಧರ್ಮ ಮಾಡ್ತಾ ಇಲ್ಲ, ದಯೆ ಅಂತೂ ಇಲ್ಲವೇ ಇಲ್ಲ, ಯಾವುದಿಲ್ಲ ಅಂತಂದ ಮೇಲೆ ಈ ಸಮಾಜಕ್ಕೆ ಏನು ಕೊಡೋರಿದೀವಿ? ಏನು ಕೊಡೋರಿದೀವಿ ನಾವು ಸಮಾಜಕ್ಕೆ? ಏನು ತಗೊಂಡು ಹೋಗ್ಬೇಕು, ಏನು ಕೊಡಬೇಕು ಅಂತಂದ್ರೆ ಒಳ್ಳೆಯದನ್ನು ವಿನಿಯೋಗ ಮಾಡಿ ಜಗತ್ತಿಗೆ ಕೊಡಬೇಕು. ಹೌದಂತ ಅನಿಸ್ಕೊಂಡದನ್ನು ಸಾಯ್ಬೇಕು. ಇಷ್ಟೇ ಬದುಕಿನ ಜಗತ್ತಿನ ನಿಯಮ ಅದ ಅದು. ಏನು ಒಳ್ಳೆಯದನ್ನು ಜಗತ್ತಿಗೆ ಕೊಡಬೇಕು, ಜಗತ್ತಿನಲ್ಲಿ ವಾಸ ಮಾಡ್ತಕ್ಕಂಥ ಜನರಿಂದ ಹೌದಂತ ಅನಿಸ್ಕೊಂಡ್ಬಿಟ್ರೆ ಸಾಕು, ಜೀವನ ಧನ್ಯೋಸ್ಮಿ ಆಗ್ತದೆ, ಬೇರೆ ಯಾವುದೂ ಇಲ್ಲ. ಸಂಪತ್ತು ಬರ್ತದೇನು ಬೆನ್ನಿಂದ? ಬರುವುದಿಲ್ಲ. ರೊಕ್ಕ ಬರ್ತದೇನು? ಬರುವುದಿಲ್ಲ. ಯಾವುದು ಬರ್ತದ? ನಾವೆಲ್ಲ ಸುಮ್ಮನೆ ಹುಚ್ಚರಿಗಂತಂಗೆ ಬಡ್ದಾಡ್ಕೊಂತ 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 ಕುಂದಿರ್ತೀವಿ, ಯಾವುದೂ ಬರುವುದಿಲ್ಲ ಸಂಗಾಟ. ಏನು ಯಾವುದು ಬರ್ತದೆ? ಯಾವುದೂ ಬರುವುದಿಲ್ಲ. ಒಬ್ಬ ತಾಯಿಗೆ ಒಬ್ಬ ತಾಯಿಗೆ ಮೂರು ಜನ ಮಕ್ಕಳಿದ್ರು. ಒಬ್ಬ ತಾಯಿ ತಾಯಿಗೆ ಮೂರು ಜನ ಮಕ್ಕಳಿದ್ರು, ಗಂಡ ಇದ್ದಿದ್ದಿಲ್ಲ, ತೀರ್ಕೊಂಡಿದ್ದ. ಬಹಳ ಕಷ್ಟದ ಬದುಕು ಅವ್ರದ್ದಾಗಿತ್ತು. ಅವಾಗ ಹಿರಿ ಮಗ ಹೊಲದ ಕಮತ ಮಾಡ್ತಿದ್ದ, ವ್ಯವಸಾಯ ಮಾಡ್ತಿದ್ದ, ಹೊಲದಾಗ ದುಡಿಮೆ ಮಾಡ್ತಿದ್ದ. ಎರಡನೇದವನು ಕೂಡ ದುಡಿಮೆ ಮಾಡ್ತಿದ್ದ. ಮೂರನೇ ಮಗ ಸಾಲಿ ಕಲಿತಿದ್ದ, ಕಾಲೇಜ್ಗೆ ಹಾಕಿದ್ರು, ಸಾಲಿ ಕಲಿತಾ ಇದ್ದ. ದಿನನಿತ್ಯ ತಮ್ಮ ತಮ್ಮ ಜೀವನದ ನಡೀತಾ ಇತ್ತು. ಹಾಗಿರಬೇಕಾದ್ರೆ ಒಂದು ದಿನ ಹಿರಿ ಮಗ ಹೊಲಕ್ಕೆ ಹೋದ, ದುಡಿಮೆ ಮಾಡಬೇಕು.
ಕೆಲಸನೇ ಅದು. ಹೊಲದಾಗ ದುಡಿದ್ರೇ ಹೊಟ್ಟೆ ತುಂಬುತ್ತದೆ. ನಾವು ಸಂಪತ್ತಿಗೆ ಬೆನ್ನು ಹತ್ತಿ ಏನು ಮಾಡ್ತೀವಿ ಅನ್ನುವಂಥದ್ದು, ಬದುಕು ಹೆಂಗೆ ಕಳ್ಕೋತೀವಿ, ನಾಶ ಹೆಂಗೆ ಮಾಡ್ಕೋತೀವಿ ಅನ್ನುವಂಥದ್ದು. ಅವಾಗ ಹೋದ, ಎತ್ತುಗಳು ಹುಡ್ಕೊಂಡು ಹೋದ, ಕೆಲಸ ಮಾಡಕ್ಕತ್ತ. ಒಂದಾಯಿತು, ಮಧ್ಯಾಹ್ನ ಒಂದಾಯಿತು. ಹಿರಿಮಗ ಹೋಗಿದ್ದ ಕೆಲಸಕ್ಕೆ ಮಧ್ಯಾಹ್ನ ಒಂದು ಗಂಟೆ ಆಯಿತು. ಆ ಒಂದು ಗಂಟೆ ಆದಾಗ ಎತ್ತುಗಳಿಗೆ ಹಸಿವು ಆಗೋದಿಲ್ಲ ಏನು? ಆಗ್ತೈತಿಲ್ಲ ಹಸಿವು. ಈಗ ನಮಗೆ ಆಕ್ಕೈತಿಲ್ಲ, ಸರಿಯಾದ ಸಮಯಕ್ಕೆ ಬೇಕು. ಪ್ರಾಣಿಗಳು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಸಮಾಧಾನ ಮಾಡ್ಕೊಂತ ಬಾಯಿ ಇರುವುದಿಲ್ಲ, ಸುಮ್ಮನೆ ಇರ್ತಾವೆ. ಆದ್ರೆ ನಮಗೆ ಸರಿಯಾದ ಸಮಯಕ್ಕೆ ಬೇಕು. ಹಾಗಿದ್ದ ಮೇಲೆ ಎತ್ತುಗಳು ತಂದು ಕಟ್ಟಿದ ಬೇನಿಗಿಡಕ್ಕೆ ಕಟ್ಟಿದ. ಹೊಟ್ಟೆ ಅವಂಗೂ ಹಸ್ತಿತ್ತು, ಆ ಎತ್ತುಗಳಿಗೂ ಹೊಟ್ಟೆ ಹಸ್ತಿತ್ತು. ಕಟ್ಟಿದ. ಕಟ್ಟಿ ಬಣಿವೆ ಹತ್ರ ಹೋಗಿ ಒಂದಿಷ್ಟು ಮೇವು ಇರಿದು ಹಾಕ್ಬೇಕಂತ ತಿಳ್ಕೊಂಡು, ಮೇವು ತೊಗೊಂಬಂದು ಹಾಕ್ಬೇಕಂತ ತಿಳ್ಕೊಂಡು ಆ ಕಣಕಿ ಕಡೆ ಹೋದ. ಆ ಕಣಕಿನ ಹಿಂಗೆ ಬಿಡಿಸ್ತಾ ಬಂದ. ಕೈಗೆ ಒಂದು ಸ್ವಲ್ಪ ಬಿರುಸಿಂದ ಏನೋ ಹತ್ತಿತ್ತು ಅವನಿಗೆ, ಬಿರುಸಿಂದ ಹತ್ತಿತ್ತು. ಹಿಂಗೆ ಹಿಂಗೆ ಕಣಕಿ ಹಿಂಗೆ ಹಿರಿಬೇಕಂದ. ಹಿರಿಬೇಕಾದ್ರೆ ಒಂದು ಸ್ವಲ್ಪ ಕೈಗೇನೋ ಬಿರುಸಿಂದ ಹತ್ತಿತ್ತು, ಏನೋ ಇದ್ದಿರಬಹುದಿಲ್ಲಿ ಅಂತ ತಿಳ್ಕೊಂಡು ಹಿಂಗೆ ನೋಡ್ತಾ ಬಂದ. ಅವಾಗ ಆ ಬೆಳಕು ಅಲ್ಲೇನೋ ಹೊಳ್ಯಾಕತ್ತಿತ್ತದು, ಆ ಬಣಿವಿ ಬುಡಕು ಹೊಳ್ಯಾಕತ್ತಿತ್ತು. ಗಟ್ಟಿ ಇತ್ತು, ಗಟ್ಟಿ ಇತ್ತು, ಹೊಳಿತಾ ಇತ್ತು. ಹೊಳಿತಿರ್ಬೇಕಾದ್ರೆ ಅವ ವಿಚಾರ ಮಾಡಿದ, ಇಲ್ಲೇನೋ ಐತಿ ಅಂತ. ಅವ ವಿಚಾರ ಮಾಡಿದ, ಇಲ್ಲೇನೋ ಅದೇ, ಇಲ್ಲಿ ಭಾಳ ಕಿಮ್ಮತ್ತಿನ ವಸ್ತು ಅದ, ಇದು ಏನಂತ ನೋಡ್ಬೇಕಂತ ತಿಳ್ಕೊಂಡು ಒಂದು ಸ್ವಲ್ಪ ಮ್ಯಾಗಿಂದೆಲ್ಲ ಮಣ್ಣು ತೆಗೆದ, ಗುದ್ಲಿ ತಗೊಂಡು, ಟಿಕಾವಿ ತಗೊಂಡು, ಗುದ್ಲಿ ತಗೊಂಡು ಒಂದಿಷ್ಟು ಮ್ಯಾಗಿಂದ ಮಣ್ಣು ತೆಗೆದ. ಒಟ್ಟು ಗಡಿಗೆ ಕಂಡಿತ್ತು ಅವಂಗ, ಗಡಿಗೆ ಕಂಡಿತ್ತು. ಗಡಿಗೆ ಕಾಣ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಿಂಗೆ ತೆಕ್ಕೊಂತ ಹೋದ. ಆ ಗಡಿಗೆ ತುಂಬ ಬಂಗಾರ ಇದ್ದಿದ್ದು ಕಂಡು ಬಿಡ್ತು ಅವಂಗ. ಏನು, ಆ ಗಡಿಗೆ ತುಂಬ ಬಂಗಾರ ಕಂಡಿತ್ತು. ಅಷ್ಟ ನೋಡ್ಬೇಕಾದ್ರೆ ಮುಂಜಾನೆ ಆರಕ್ಕ ಎತ್ತುಗಳು ಹೊಡ್ಕೊಂಡು ಇವ ಬಂದಿದ್ದ, ಸಂಪತ್ತಿನಿಂದ ಬೆನ್ನತ್ತಿದ್ರೆ ಏನು ಹಾಕ್ತೀವಿ ಅಂತ. ಮುಂಜಾನೆ ಎತ್ತುಗಳು ತಗೊಂಡು ಇವ ಬಂದಿದ್ದ. ಅಲ್ಲಿ ತಾಯಿ ಮಗನಿಗೆ ಮಧ್ಯಾಹ್ನ ಬುತ್ತಿ ಕಟ್ಟಬೇಕು, ಎಲ್ಲ ಮಾಡಬೇಕು, ಒಂದು ನಾಲ್ಕು ಬಿಸಿರೊಟ್ಟಿ ಮಾಡಿ ಒಂದಿಷ್ಟು ತಿನ್ನಲಿಕ್ಕೆ ಊಟ ಮಾಡ್ಲಿಕ್ಕೆ ಏನಾದರೂ ಕಟ್ಟಬೇಕಂತ ತಿಳ್ಕೊಂಡು ಏನು ಮಾಡಿದ್ಲು, ತಾಯಿ ಅಡಿಗೆ ಮಾಡ್ತಾ ಇದ್ಲು. ಮಗ ಬರೋದು ತಡ ಆಯಿತು, ಹಂಗ ಹೋಗಿದ್ದ, ಬುತ್ತಿನೂ ಇಲ್ಲ, ಮುಂಜಾನೆ ಉಪಹಾರನೂ ಇಲ್ಲ, ನನ್ನ ಮಗ ಹಗಲೆಲ್ಲ ಹೊಡೆದ ಹೊಲದಾಗ ದುಡಿತದೆ ಅಂತ ತಿಳ್ಕೊಂಡು ತಾಯಿ ಒಂದು ನಾಲ್ಕು ಬಿಸಿರೊಟ್ಟಿ ಮಾಡ್ತಾ ಇದ್ಲು. ಅವಾಗ ಇನ್ನೊಬ್ಬ ಎರಡನೇ ಮಗ ಬಂದ, ಯಪ್ಪ ಯಾಕ ನಿಮ್ಮ ಅಣ್ಣ ಇನ್ನ ಬರಾಕತ್ತಿಲ್ಲ ನೋಡು, ಒಂದು ಮುಂಜಾನೆ ಎತ್ತುಗಳು ಕೊಳ್ಳು ಕಟ್ಕೊಂಡು ಹೋಗ್ಯಾನ, ಇನ್ನ ಬರಾಕತ್ತಿಲ್ಲ, ಒಂದು ಸ್ವಲ್ಪ ಹೋಗಿ ಬರ್ತೀಯ ನನ್ನ ಮಗನ, ಯಾಕ ನಿಮ್ಮ ಅಣ್ಣ ಊಟಕ್ಕ ಬಂದಿಲ್ಲ, ಹಗಲೆಲ್ಲ ಅವನೇ ದುಡಿತಾನ, ಅವನೇ ಕೆಲಸ ಮಾಡ್ತಾನ. ಯಾಕ ಇವತ್ತು ಬರೋದು ತಡ ಆಗೈತಿಪ್ಪ ನಿಮ್ಮ ಅಣ್ಣಂದು, ಹೋಗಿ ಬರ್ತೇ ನನ್ನ ಮಗನ ಅಂತ ತಿಳ್ಕೊಂಡು ಎರಡನೇ ಮಗನಿಗೆ ತಾಯಿ ಅಂದ್ಲು, ಯವ್ವ ಆಯಿತು ಹೋಗಿ ಬರ್ತೀನಿ, ನೀ ನೀನು ಬುತ್ತಿ ಕಟ್ಟು, ಮತ್ತು ಅಣ್ಣ ಉಪವಾಸ ಹೋಗ್ಯಾನಂತ ಹೇಳಕತ್ತಿಲ್ಲ, ಮತ್ತು ಬುತ್ತಿ ಕಟ್ಟು, ಆ ನಾನು ಇಲ್ಲಿ ನನಗೂ ಹೊಟ್ಟೆ ಸ್ಥಿತಿ, ಇಲ್ಲಿ ಊಟ ಮಾಡೋದಿಲ್ಲ, ಅಣ್ಣ ನಾನು ಕುತ್ಕೊಂಡು ಅಲ್ಲೇ ಊಟ ಮಾಡ್ತೀವಿ, ಒಂದು ನಾಲ್ಕು ರೊಟ್ಟಿ ಹೆಚ್ಚಿಗೆ ಕಟ್ಟು, ಒಂದಿಟ್ಟು ಅನ್ನ ಹೆಚ್ಚಿಗೆ ಕಟ್ಟು ಅಂತ ತಿಳ್ಕೊಂಡು ಎರಡನೇ ಮಗ ಹೇಳ್ದ, ಯಪ್ಪ ಇಬ್ಬರು ಕೂಡಿ ಉಣ್ಣೋದ ಬಹಳ ಆನಂದ ಐತೆ ನನಗೆ, ಅಲ್ಲೇ ಕಟ್ತೀನಪ್ಪ ಅಂತ ತಿಳ್ಕೊಂಡು ತಾಯಿ ಬಿಸಿರೊಟ್ಟಿ ಮಾಡಿ ಅನ್ನ ಮಾಡಿ ಆಕಿ ಕಟ್ಟು ಕಳಿಸಿದ್ಲು. ಇವ ಆ ಗಡಿಗೆ ನೋಡಿದ್ನಲ್ಲ, ಬಂಗಾರದ ಗಡಿಗೆ ನೋಡಿದ, ಬಂಗಾರ ತುಂಬ ಆ ಗಡಿಗೆ ತುಂಬ ಬಂಗಾರ ತುಂಬಿತ್ತು. ಇವ ಎತ್ತುಗಳಿಗೆ ಕಣಕಿ ಹಿರಿದು ಹಾಕ್ಬೇಕಂತ ಬಂದಿದ್ದ, ಅದು ಕಂಡಿತು. ಅದು ಕಾಣಬೇಕಾದ್ರೆ ಇನ್ನೇನು ಅದನ್ನು ತೆಗೆದು ಒತ್ತಾಟಿ ಇಡ್ಬೇಕು, ಅದನ್ನು ಸುರಕ್ಷಿತವಾಗಿ ಇಡ್ಬೇಕಂತ ತಿಳ್ಕೊಂಡು ಅದನ್ನು ತೆಗಿತಾ ಇದ್ದ. ಆವಾಗ ಅವ್ರ ತಮ್ಮ ಬಂದ, ಎಣ ಅವ್ವ ಬುತ್ತಿ ಕಳಿಸಾಳ ಇಬ್ಬರಿಗೂ, ಹೊಟ್ಟೆ ಬಹಳ ಸ್ತತ್ ನಿನಗೆ, ಕೆಲಸ ಮಾಡಿ ಹೊಲದಾಗ ಎತ್ತುಗಳಿಗೂ ಏನೂ ಇಲ್ಲ, ನೀನು ಹಂಗ ಬಂದಿ, ಆರಕ್ಕ ಬಂದಿದಿ, ಮತ್ತು ಅವು ಬುತ್ತಿ ಕಳಿಸಾಳ ಅಂತ ತಿಳ್ಕೊಂಡು ಇನ್ನ ದೂರಿದ್ದ ತಮ್ಮ ಒದರ್ಕೊಂತ ಬಂದ. ಅವಾಗ ಇವಂಗ ತಮ್ಮಗಿದು ನೋಡಿದ್ದು ಗೊತ್ತಾಯಿತು ಅಂತಂದ್ರೆ ತಮ್ಮಗ ಪಾಲು ಕೊಡೋದು ಹಾಕೈತೆ ಅಂತ ತಿಳ್ಕೊಂಡು ಅದನ್ನ ಅಲ್ಲೇ ಮುಚ್ಚಿಬಿಟ್ಟವ, ಅಲ್ಲೇ ಮುಚ್ಚಿಬಿಟ್ಟ. ತಮ್ಮಗೂ ಗೊತ್ತಾತಂದ್ರೆ ಹೆಂಗ ಅವಂಗಟ್ಟು ಪಾಲ ಕೊಡ್ಬೇಕಲ್ಲ, ಸಂಪತ್ತಿನಿಂದ ಬೆನ್ನತ್ತಿದ್ರೆ ಹೆಂಗೆ ನಾಶ ಆಗ್ತೀವಿ ಅಂತ. ತಮ್ಮಗ ಈ ಗಡಿಗೆ ಸುದ್ದಿ ಗೊತ್ತಾತಂತಂದ್ರೆ ಅವಂಗಟ್ಟು ಪಾಲ ಕೊಡ್ಬೇಕಾಕೈತೆ ಅಂತ ತಿಳ್ಕೊಂಡು ಅಲ್ಲೇ ಹಿಂಗೆ ಹಿಂಗೆ ಕೈಲೇ ಮ್ಯಾಗ ಕಣಕಿ ಪಣಕಿ ಹಿಂಗೆ ಮುಚ್ಕೇಸಿ ಬಂದ. ಯಾಕೋ ನೀ ಯಾಕೆ ಬಂದಿ, ನಾ ಬರ್ತಿದ್ನಲ್ಲ ಮನೆಗೆ ಅಂತ ತಿಳ್ಕೊಂಡು ಅಣ್ಣ ಅಂದಾಗ, ಇಲ್ಲ ಅವ್ವ ನಿಮ್ಮ ಅಣ್ಣ ಯಾಕ ಬಹಳತನ ಆಯಿತು, ಬುತ್ತಿನೂ ಕಳಿಸಿಲ್ಲ, ಊಟಕ್ಕೂ ಕಳಿಸಿಲ್ಲ, ಒಟ್ಟು ಕೊಟ್ಟು ಬಾ ಹೋಗ್ಯಪ್ಪ ಅಂತ ತಿಳ್ಕೊಂಡು ಬುತ್ತಿ ಕಳಿಸಾಳ ಅವ್ವ. ಬಾ ನಾನು ಎತ್ತುಗಳಿಗೆ ಮೇವು ನೀರು ಮಾಡ್ತೀನಿ, ನೀ ಮುಂಜಾನೆನೇ ಬಂದಿಯಲ್ಲ, ನೀ ಕುತ್ಕೊಂಡು ಒಂದು ನಾಲ್ಕು ರೊಟ್ಟಿ ಉಣ್ಣು, ನಾನು ಎತ್ತುಗಳಿಗೆ ಮೇವು ಹಾಕ್ತೀನಿ ಅಣ್ಣ ಅಂತ ತಿಳ್ಕೊಂಡು ತಮ್ಮ ಬಂದ ಅನ್ನಲ್ಲ. ಅವಾಗ ಇಲ್ಲಪ್ಪ ನೀ ಊಟ ಮಾಡು, ನಾನು ಸುಮ್ಮನೆ ಹಂಗೆ ಮಲಗ್ತೀನಿ, ನೀ ಊಟ ಮಾಡು ಅಂದವ. ನೀ ಊಟ ಮಾಡು, ಮೊದಲ ತಮ್ಮದೇರು, ನೀವು ಸಣ್ಣವ್ರದಿರಿ, ನಿಮಗೆ ಹೊಟ್ಟೆ ತುಂಬಲಿ. ಇಲ್ಲ ಅಣ್ಣ ನೀವು ಉಣ್ಣು, ಇಲ್ಲ ಇಬ್ಬರು ಕೂಡಿ ಉಣ್ಣುನಂತ ನಾ ಊಟ ನಂಗೆ ದಣಿವಾಗೈತಿ, ನಾ ಕುಂದಿರ್ತೀನಿ, ತಮ್ಮ ನೀವು ಹೋಗಿ ಕಣಿಕಿ ಹಿರಿದು ಎತ್ತುಗಳಿಗೆ ಮೇವು ನೀರು ಮಾಡು ಅಂತ ತಿಳ್ಕೊಂಡಂದ. ತಮ್ಮ ಮೇವು ಹಿರಿಯಾಕ ಹೋದ. ಮೇವು ಹಿರಿಬೇಕಾದ್ರೆ ಇದೇನು ಬುತ್ತಿ ಕಟ್ಟಿದ್ಲಲ್ಲ ಅವ್ವ, ಬುತ್ತಿ ಬಿಚ್ಚಿದ. ಬುತ್ತಿ ಬಿಚ್ಚಿದ್ನಲ್ಲ, ಒಟ್ಟು ರೊಟ್ಟಿ ಒಂದು ಸ್ವಲ್ಪ ಅನ್ನ ಸಾರಿತ್ತು. ಆ ಸಾರಿನೊಳಗೆ ಕಳ್ಳಿ ಹಾಲು ಹಿಂಡಿಬಿಟ್ಟವ. ಆ ಸಾರಿನೊಳಗೆ ಕಳ್ಳಿ ಹಾಲು ಹಿಂಡಿದ.
ಅವಾಗ ತಮ್ಮ ಕಣಕಿ ಹಿರ್ಕೊಂಬಂದು ಎತ್ತುಗಳಿಗೆ ಮೇವು ನೀರು ಮಾಡ್ದ. ಎಣ ಈಗ ಊಟ ಮಾಡೋಣ ಇಬ್ಬರು, ಎತ್ತುಗಳು ಆನಂದ ಅದು, ನಾವು ಕುತ್ಕೊಂಡು ಊಟ ಮಾಡೋಣ ಅಂತ ತಿಳ್ಕೊಂಡು ತಾಟ್ ಹಚ್ತೀನಿ, ಇಬ್ಬರು ಕೂಡಿ ಊಟ ಮಾಡೋಣ, ಹೊಲದಾಗ ಭಾಳ ದಿನ ಆಗಿತ್ತು ಊಟ ಮಾಡಿದ್ದಿಲ್ಲ ಎಣ ಅಂತ ತಿಳ್ಕೊಂಡು ಎದ್ರ ಬಿದ್ರ ಕುತ್ಕೊಂಡು ಅವಂಗ್ಯಾಡ್ ರೊಟ್ಟಿ ಇವಂಗ್ಯಾಡ್ ರೊಟ್ಟಿ, ಇಲ್ಲಪ್ಪ ನನಗೆ ಯಾಕ ಹೊಟ್ಟೆ ಭಾಳಸ್ತಿಲ್ಲ, ಮೊದಲು ತಮ್ಮ ಅದಿಯಲ್ಲ, ನಿಂದ ನಿನ್ನ ಆನಂದವೇ ನನ್ನ ಆನಂದ, ನೀವು ಉಣ್ಣು ಮೊದಲು ಅಂತ ತಿಳ್ಕೊಂಡು ತಮ್ಮನಿಗೆ ಉಣ್ಸಕತ್ತ. ರೊಟ್ಟಿ ಉಂಡ ಅನ್ನ ಸಾರು ಉಂಡ ಜೀವ ಹೋಗಿಬಿಡುತ್ತೆ. ಕಳ್ಳಿ ಹಾಲು ಹಿಂಡಿದ್ನಲ್ಲ, ಎದಕ್ಕೆ ಆ ಬಂಗಾರದೊಳಗೆ ಪಾಲು ಬೇಕಾಕೈತಲ್ಲ, ಅದಕ್ಕೆ ಜೀವ ಹೋಯಿತು. ತಾಯಿ ಮನೆಯೊಳಗೆ ಮೊದಲನೇ ಮಗನೂ ಆ ಕಡೆ ಹೋದ, ಎರಡನೇ ಮಗನೂ ಅತ್ತಾಗ ಹೋದ, ಮೂರನೇ ಮಗ ಸಾಲಿ ಕಲಿತಿದ್ನಲ್ಲ ಬಂದ, ಯವ್ವ ಹೊಟ್ಟೆ ಹಸ್ತೈತಿ ಬೇ ನಂದು ಅಂತ ತಿಳ್ಕೊಂಡು ಮಗ ಸಾಲಿ ಕಾಲೇಜಿಂದ ಬಂದ, ಯಪ್ಪ ಮೊದಲು ನೀವು ಊಟ ಮಾಡು, ಮುಂಜಾನೆ ನಿಮ್ಮ ಅಣ್ಣ ತಮ್ಮ ಇಬ್ಬರು ಕೂಡಿ ಅತ್ತಾಗ ಹೋಗ್ಯಾರ, ಇಬ್ಬರು ಅಣ್ಣದೇರು ಹೊಲಕ್ಕೆ ಹೋಗ್ಯಾರ, ಇನ್ನೂ ಕೂಡ ನಾಲ್ಕಾದರೂ ಬರಾಕಿಲ್ಲ, ಬುತ್ತಿನೇ ಕಳಿಸಿನಿ ಎಲ್ಲ ಕಳಿಸಿನಿ, ಯಾಕ ಬರ್ತಾ ಇಲ್ಲ ಅಂತ ತಿಳ್ಕೊಂಡು ಹೋಗಿ ನೋಡ್ಕೊಂಬಾರಪ್ಪ ಅಂತ ತಿಳ್ಕೊಂಡು ಲಾಸ್ಟ್ನೇ ಮಗನಿಗೆ ಕಳಿಸ್ತಾಳೆ ತಾಯಿ. ಲಾಸ್ಟ್ನೇ ಮಗನಿಗೆ ಕಳಿಸಿದ್ಲು. ಅವ ಬಂದ.